ಶಿವಮೊಗ್ಗದ ತುಂಗಭದ್ರಾ ಸಕ್ಕರೆ ಕಾರ್ಖಾನೆಯ ಭೂಮಿ ಖರೀದಿಯಲ್ಲಿ yadiyurappa, ರಾಘವೇಂದ್ರ ಕುಟುಂಬದವರ ಹಾಗೂ ಈಶ್ವರಪ್ಪ ಕುಟುಂಬದವರ ಪಾತ್ರವಾಗಲಿ ಯಾವುದೂ ಇಲ್ಲ, ಹಾಗೆಯೇ ಉಸ್ತುವಾರಿ ಸಚಿವರ ಪಾತ್ರವಾಗಲಿ ಇಲ್ಲ ಎಂದು ಶಿವಮೊಗ್ಗದಲ್ಲಿ ಕೆಪಿಸಿಸಿ ವಕ್ತಾರ Aynuru Manjunath ಹೇಳಿಕೆ ನೀಡಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ವಿನಾಕಾರಣ yadiyurappa, ರಾಘವೇಂದ್ರ ಅವರ ಕುಟುಂಬದ ಹೆಸರನ್ನು ಎಳೀತಿದ್ದಾರೆ. ನನಗೆ ಗೊತ್ತಿರುವ ಮಾಹಿತಿಯಂತೆ ಇವರು ಯಾವುದೇ ಕುಟುಂಬದ ಪಾತ್ರ ಇಲ್ಲ ಎಂದು Aynuru Manjunath ಹೇಳಿದ್ದಾರೆ.
ಯಾರು ನಮಗೆ ಗೊತ್ತಿರಂಗೆ, ನಮಗೆ ಗೊತ್ತಿಲ್ಲದೇನಾಗಿದೆ ನಂಗೆ ಗೊತ್ತಿಲ್ಲ. ಮತ್ತು ಅನಾವಶ್ಯಕವಾದಂಥ ಪ ಪತ್ರಿಕೆ ನೋಡ್ತೇನೆ, ಆ ರಾಘುವ್ರ ಮೇಲೆ ಆಪಾದನೆ, ರಾಘುದು ನಮಗೆ ಗೊತ್ತಿರಂಗೆ ಏನ್ರಿ ಕೃಷ್ಣ, ಅವ್ರು ಯಾವುದು ಜಮೀನಿನಲ್ಲಿ ಕೈ ಹಾಕಿಲ್ಲ, ತಗೊಂಡಿಲ್ಲ. ಅದನ್ನು ರಾಜಕೀಯ ಕಾರಣಕ್ಕೆ ಯಾರು ಹಬ್ಬಿಸ್ತಾ ಇರ್ಬೋದು. ರಾಘವೇಂದ್ರ ಅವ್ರದ್ದಾಗಲಿ, ಅವ್ರ ಕುಟುಂಬದವ್ರದ್ದಾಗಲಿ, ಈಶ್ವರಪ್ಪನವರಾಗಲಿ, ಈಶ್ವರ ಕುಟುಂಬದವ್ರದ್ದಾಗಲಿ, ಅವ್ರು ಯಾರದ್ದು ಇಲ್ಲ. ಯಾರು ನಮಗೆ ಗೊತ್ತಿರಂಗೆ, ನಮಗೆ ಗೊತ್ತಿಲ್ಲದೇನಾಗಿದೆ ನಂಗೆ ಗೊತ್ತಿಲ್ಲ, ಆದರೆ ನಮಗೆ ಗೊತ್ತಿರಂಗೆ ಖಂಡಿತವಾಗೂ ಅವ್ರು ಯಾರ್ದು ಇಲ್ಲ. ರಾಘವೇಂದ್ರ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದು ನೋಡಿದೆ, ಅವ್ರ ಮೇಲೆ ಏನಾದರೂ ಆಪಾದನೆಯನ್ನು ಮಾಡ್ತಿದ್ರೆ ಅನವಶ್ಯಕವಾಗಿ ಅನ್ಯಾಯವಾಗಿ ಅವ್ರ ಮೇಲೆ ಮಾಡ್ತಿದ್ದಾರೆ ಅಂತ ಅನ್ಕೊಂಡಿದ್ದೇನೆ. ಎರಡು, ಮತ್ತು ಅನಾವಶ್ಯಕವಾದಂಥ ಪ ಪತ್ರಿಕೆ ನೋಡ್ತೇನೆ, ಆ ರಾಘುವ್ರ ಮೇಲೆ ಆಪಾದನೆ, ರಾಘುದು ನಮಗೆ ಗೊತ್ತಿರಂಗೆ ಏನ್ರಿ ಕೃಷ್ಣ, ಅವ್ರು ಯಾವುದು ಜಮೀನಿನಲ್ಲಿ ಕೈ ಹಾಕಿಲ್ಲ, ತಗೊಂಡಿಲ್ಲ. ಅದನ್ನು ರಾಜಕೀಯ ಕಾರಣಕ್ಕೆ ಯಾರು ಹಬ್ಬಿಸ್ತಾ ಇರ್ಬೋದು. ರಾಘವೇಂದ್ರ ಅವ್ರದ್ದಾಗಲಿ, ಅವ್ರ ಕುಟುಂಬದವ್ರದ್ದಾಗಲಿ, ಈಶ್ವರಪ್ಪನವರಾಗಲಿ, ಈಶ್ವರ ಕುಟುಂಬದವ್ರದ್ದಾಗಲಿ, ಅವ್ರು ಯಾರದ್ದು ಇಲ್ಲ. ಯಾರು ನಮಗೆ ಗೊತ್ತಿರಂಗೆ, ನಮಗೆ ಗೊತ್ತಿಲ್ಲದೇನಾಗಿದೆ ನಂಗೆ ಗೊತ್ತಿಲ್ಲ, ಆದರೆ ನಮಗೆ ಗೊತ್ತಿರಂಗೆ ಖಂಡಿತವಾಗೂ ಅವ್ರು ಯಾರ್ದು ಇಲ್ಲ. ರಾಘವೇಂದ್ರ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದು ನೋಡಿದೆ, ಅವ್ರ ಮೇಲೆ ಏನಾದರೂ ಆಪಾದನೆಯನ್ನು ಮಾಡ್ತಿದ್ರೆ ಅನವಶ್ಯಕವಾಗಿ ಅನ್ಯಾಯವಾಗಿ ಅವ್ರ ಮೇಲೆ ಮಾಡ್ತಿದ್ದಾರೆ.